ಎಲ್ಲರಿಗೂ ಈ ಪುಸ್ತಕ ಓದಿ ಸರಣಿಯ ಕಾರ್ಯಕ್ರಮಕ್ಕೆ ಸುಸ್ವಾಗತ. ನನ್ನ ಹೆಸರು ಹರೀಶ್. ನಾವು ಈ ಒಂದು ಸಂಚಿಕೆಯಲ್ಲಿ ಚಂದ್ರ ಮೇಲೆ ಬಂದ ನೋಡು ಎಂಥ ಚಂದ ಅನ್ನೋ ಒಂದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಸೊ ಆ ಒಂದು ಬುಕ್ ಬಗ್ಗೆ ನಾವು ಇವತ್ತಿನ ದಿವಸ ಮಾತಾಡ್ತಾ ಇದ್ದೀವಿ. ನಮ್ಮ ಜೊತೆಗೆ ಶ್ರೀಯುತ ಭೀಮೇಶ್ ರೆಡ್ಡಿಯವರು ಇದ್ದಾರೆ. ಭೀಮೇಶ್ ರೆಡ್ಡಿಯವರು ಮೂಲತಃ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನವರು. ಸುಮಾರು 18 ವರ್ಷಗಳಿಂದ ಅವರು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. Sungraze group of companies chairman ಮತ್ತು MD ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೂ ಪಿರಮಿಡ್ ವ್ಯಾಲಿ ಇಂಟರ್ನ್ಯಾಷನಲ್ ಟ್ರಸ್ಟಿಯಾಗಿಯೂ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗೆ KBR foundation ಮುಖ್ಯ ಟ್ರಸ್ಟಿಯಾಗಿ ಕೂಡ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈಗಾಗಲೇ ಅವರು 3 ಬುಕ್ಕುಗಳನ್ನು ಕನ್ನಡದಲ್ಲಿ ಮುದ್ರಣಗೊಂಡು ಬಿಡುಗಡೆಗೊಂಡಿದ್ದಾವೆ. ಹಾಗೆ ಅವರ ಆಧ್ಯಾತ್ಮಿಕ ಒಲವಿನೊಂದಿಗೆ ಹಾಗೂ ಅವರು ಎಷ್ಟೋ ಬ್ಯುಸಿಯಾಗಿದ್ರು, ಅವರ ಬಿಸ್ನೆಸ್ಸಲ್ಲಿ ಎಷ್ಟೋ ಬ್ಯುಸಿಯಾಗಿದ್ರು, ಅವರ ಹವ್ಯಾಸ ಬರವಣಿಗೆ. ಆ್ಯಕ್ಚುಲಿ ಆ ಬರವಣಿಗೆ ಹವ್ಯಾಸ ಎಂದೂ ಅವರು ಮರ್ತಿಲ್ಲ. ಆ ಒಂದು ಬರವಣಿಗೆ ಮುಖಾಂತರ ಎಷ್ಟೋ ಜನರ ಮನಗಳನ್ನು ತಲುಪಿದ್ದಾರೆ. ಆಧ್ಯಾತ್ಮಿಕ ಅವಲೋಕನ ಮತ್ತು ಆಧ್ಯಾತ್ಮಿಕ ಅನ್ವೇಷಣೆಯ ಮುಖಾಂತರ ಜನಗಳನ್ನು ತಲುಪಬೇಕು ಅನ್ನೋದು ಅವರ ಆಸೆ. ಸೊ ಹಾಗಾಗಿ ಇವತ್ತಿನ ದಿವಸ ನಾವು ಭೀಮೇಶ್ ರೆಡ್ಡಿಯವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಪರಿಚಯ ಮಾಡ್ಕೋತಾ ಈ ಒಂದು ಚಂದ್ರ ಮೇಲೆ ಬಂದ ನೋಡು ಎಂಥ ಚಂದ ಅನ್ನೋ ಒಂದು ಬುಕ್ ಬಗ್ಗೆ ಕಿರು ಪರಿಚಯನ ಮಾಡ್ಕೊಳ್ಳೋಣ. ಈ ಕಾರ್ಯಕ್ರಮಕ್ಕೆ ಭೀಮೇಶ್ ರೆಡ್ಡಿ ಅವರನ್ನು ಆಹ್ವಾನಿಸೋಣ. ಸರ್, ಸುಸ್ವಾಗತ ಈ ಒಂದು ಕಾರ್ಯಕ್ರಮಕ್ಕೆ.
Thank you Harish. ಹಾಗೂ ಈ ಕಾರ್ಯಕ್ರಮದ ನಡೆಸಿಕೊಡ್ತಕ್ಕಂಥ Total Kannada ಒಂದು ಕಾರ್ಯಕ್ರಮಕ್ಕೂ ಕೂಡ ನನ್ನ ಒಂದು ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಬರಮಾಡಿಕೊಂಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಕಾರ್ಯಕ್ರಮವನ್ನು ಮುಂದುವರ್ಸೋಣ.
ಖಂಡಿತ ಸರ್. ಈ ಒಂದು ಚಂದ್ರ ಮೇಲೆ ಬಂದ ನೋಡು ಎಂಥ ಚಂದ ಅನ್ನೋ ಒಂದು ಬುಕ್ ನಾನು ನೋಡ್ತಾ ಹೋದೆ. ಯಾಕಂದರೆ ಈ ಒಂದು ಬುಕ್ ಹೊರಗಡೆ ಬರಬೇಕು ಅಂತ ಹೇಳಿದರೆ ನಾವು ತುಂಬ ವರ್ಷಗಳಿಂದನೇ ಈ ಒಂದು ಡಿಸ್ಕಷನ್ ನಡೀತಾ ಇತ್ತು ಅಂತ ಅನ್ಬೋದು. ಫೈನಲ್ ಆಗಿ ಒಂದು ಟೈಟಲ್ ಇಟ್ಟು ಆದಮೇಲೆ ಚಂದ್ರ ಮೇಲೆ ಬಂದ ನೋಡುವಂಥ ಚಂದ ಅನ್ನೋ ಒಂದು ಬುಕ್ಕನ್ನು, ಆ ಬುಕ್ಕಲ್ಲಿ ಒಳಗಡೆ, ಪುಸ್ತಕದ ಒಳಗಡೆ ಪ್ರಾಣಿಗಳ ಮುಖಾಂತರ ಗೋವು ಅನ್ನೋ ಗೋಮಾತೆ ಮತ್ತು ಅಳಿಲು ಮತ್ತು ನಾಯಿ, ಸೊ ಒಂದು ಪ್ರಾಣಿಗಳನ್ನು ಆ್ಯಸ್ ಎ ಮೆಟಾಫರ್ ಅಂತ ಹೇಳಿ ಯೂಸ್ ಮಾಡಿಬಿಟ್ಟು ಮನುಷ್ಯನ ಬಗ್ಗೆ ಅವನ ಒಂದು ಇರುವಿಕೆ, ಈಗಿನ ಸಮಾಜದಲ್ಲಿ ಏನು ನಡೀತಾ ಇದೆ ಅದ್ರ ಬಗ್ಗೆ ನೀವು ತುಂಬ ವಿಸ್ಮಯಕಾರಿಯಾಗಿ ಅದನ್ನು ಕ್ಯೂರಿಯಸ್ ಆಗಿ ಬರಿತಾ ಹೋಗಿದ್ದೀರಾ. ಸೊ ಆ ರೀತಿ ಒಂದು ಬುಕ್ನ ಬರೆಯೋದಕ್ಕೆ ಕಾರಣ ಏನಿರ್ಬೋದು ಸರ್?
ಆ್ಯಕ್ಚುಲಿ ನಾನು JP ನಗರದ ಒಂದು ಅಪಾರ್ಟ್ಮೆಂಟಲ್ಲಿ ಮೊದಲು ಇದ್ವಿ, ನಿಮಗೆ ಗೊತ್ತು ಅದು.
ಓಕೆ.
ಸೊ ಆವಾಗ ಒಂದು ಮೇ ಬಿ 17-18 ಅಂತ ಒಂದು ಕಾಣುತ್ತೆ. ನಾನು ಮಾಮೂಲು ಸಾಮಾನ್ಯವಾಗಿ ದಿನ ಬೆಳಗ್ಗೆ ನಾನು ಬಾಲ್ಕನಿಯಲ್ಲಿ ಕಾಫಿ ಕುಡಿಯೋ ಅಭ್ಯಾಸ. ಬಾಲ್ಕನಿಗೆ ಅಂಟ್ಕೊಂಡೇ ಒಂದು ಮರ ಇತ್ತು. ಆ ಮರದಲ್ಲಿ ಅಳಿಲುಗಳು. ಸೊ ಅವು ಎಷ್ಟು ನನಗೆ ಪರಿಚಯ ಆಗಿತ್ತು ಅಂತಂದರೆ, ಆ್ಯಕ್ಚುಲಿ ಅಳಿಲುಗಳು ಮನುಷ್ಯರು ಇದ್ದರೆ ಅಂತಂದರೆ ಬರಲ್ಲ, ಓಡಿ ಹೋಗ್ತವೆ. ನಾನಲ್ಲಿ ಕಾಫಿ ಕುತ್ಕೊಂಡು ಕಾಫಿ ಕುಡಿಬೇಕಾದ್ರೆ ಅಳಿಲುಗಳು ಬರ್ತಾಯಿದ್ವು, ಬಂದು ಅಲ್ಲಿ ಕೂಡ್ತಾಯಿದ್ವು ಆರಾಮಾಗಿ. ಅವು ನನ್ನ ನೋಡ್ತಾಯಿದ್ವು, ನಾವು ಅವು ಅಳಿಲುಗಳು ನೋಡ್ತಾಯಿದ್ದೆ. ಆ ಥರ ನಮ್ಮ ಒಂದು ಬಾಂಧವ್ಯ ಬೆಳೀತು. ಅದು ಬಾಂಧವ್ಯ ಬೆಳೆದ ಮೇಲೆ ನನಗನ್ನಿಸ್ತು, ನನಗೇನೋ ಹೇಳ್ತಾ ಇದ್ದಾವೆ ಅಂದರೆ ಮನುಷ್ಯರಿಗೇನೋ ಹೇಳ್ತವೆ ಅನ್ನಂಥ ಆ ಒಂದು ದೃಷ್ಟಿಕೋನದಿಂದ ಈ ಒಂದು ಕತೆ ಆರಂಭ ಆಯಿತು. ಯಾವಾಗ? 17-18ರಲ್ಲಿ. ಅದೊಂದು ಚಿಕ್ಕದ ಒಂದು 8-10 ಪೇಜಿಂದ ಸ್ಟಾರ್ಟ್ ಆದಂಥ ಕತೆ. ಬಟ್ ನಿನಗೆ ಗೊತ್ತು, ಸುಮಾರು ಕತೆಗಳನ್ನು ನಾನು ಬರ್ಕೊಂಡಿದ್ದೀನಿ, ನನ್ನ ಹತ್ರ ಇದ್ದಾವೆ, ನನ್ನ ಲೈಬ್ರರಿಲಿ ಹಾಗೆ ಉಳ್ಕೊಂಡಿದ್ದಾವೆ. ಎಲ್ಲವನ್ನೂ ಅಚ್ಚಾಕಿಸ್ಬೇಕು ಅಂತ ನನ್ನ ದೃಷ್ಟಿ ಇಲ್ಲ. ಸೊ ಹಾಗಾಗಿ ಈ ಒಂದು ನಿನ್ನ ಮುಖಾಂತರ ಇದೊಂದು ಈ ಬುಕ್ ತೆರೆ ಕಂಡಿತು ಅಂತ ಹೇಳ್ಬೋದು.
ಯಾಕಂದರೆ ನೀವು ಹೇಳ್ತಕ್ಕಂಥ ಪ್ರತಿಯೊಂದು ಸಂದರ್ಭ ಕೂಡ ಅದೊಂದು ಕ್ಯೂರಿಯಸ್ ಅನಿಸ್ತಾ ಇತ್ತು ನನಗೆ. ಆ್ಯಕ್ಚುಲಿ ನಾನು ಈವನ್ ಸೈನ್ಸ್ ಮತ್ತು ಸ್ಪಿರಿಚುಯಾಲಿಟಿ ಓರಿಯೆಂಟೆಡ್ ಬುಕ್ಸ್ ಓದ್ತಾ ಇದ್ರು ಕೂಡ ನೀವು ಹೇಳ್ತಕ್ಕಂಥ ಒಂದು ಕೆಲವೊಂದು ಸ್ವಾರಸ್ಯಗಳು ತುಂಬ ಕ್ಯೂರಿಯಸ್ ಅನಿಸ್ತಾ ಇತ್ತು. ಯಾಕಂದರೆ ಈ ಬುಕ್ಕನ್ನ ನಾನು ಒಮ್ಮೆ ನೀವು ಓದಿದಾಗ ಅದರಲ್ಲಿ ಸ್ಪಿರಿಚುಯಾಲಿಟಿ ಬರುತ್ತೆ, ಕ್ವಾಂಟಮ್ ಸೈನ್ಸ್ ಬರುತ್ತೆ, ಆಮೇಲೆ ಮೆಟಾಫಿಸಿಕ್ಸ್ ಬರುತ್ತೆ. ಸೊ ಇದೆಲ್ಲ ಒಂದು ಕಂಬೈನ್ಡ್ ಆಗಿ ನೀವು ಅದನ್ನು ಕಾನ್ಸಂಟ್ರೇಟೆಡ್ ಆಗಿ ಒಂದು 90 ಪೇಜ್ ಬುಕ್ ಅಂತ ಹೇಳಿ ಮಾಡಿ ಕಂಡೆನ್ಸ್ಡ್ ಆಗಿ ಕೊಟ್ಟಿರೋದಕ್ಕೆ ಒಂದು ರೀಸನ್ ಏನಿರ್ಬೋದು?
ಆ್ಯಕ್ಚುಲಿ ಇವತ್ತಿನ ಕಾಲ ಒಂದು ಘಟ್ಟದಲ್ಲಿ ಪುಸ್ತಕ ಓದುವವರ ಸಂಖ್ಯೆ ತುಂಬ ಕಡಿಮೆ ಆಗಿದೆ. ಆಮೇಲೆ ನಾವು ಯಾವುದೇ ಒಂದು ಸ್ಟೋರಿ ಹೇಳಬೇಕಾದ್ರೆ ಅದನ್ನೊಂದು 300-400 ಪೇಜ್ಗೆ ಹೇಳಿದ್ರೆ ಓದುವವರು ಮೊದಲೇ ಅದು ಇವಾಗ ನೋಡಿ, ಸ್ಮಾಲ್ ಸ್ಮಾಲ್ ವೀಡಿಯೋಸ್ ಮಾಡ್ತಾರೆ. 15 ಸೆಕೆಂಡು 20 ಸೆಕೆಂಡಿಗೆ ಒಂದು ವೀಡಿಯೋಸ್ನ ರಿಲೀಸ್ ಮಾಡಿ ಅದರ Content ಹೇಳ್ತಕ್ಕಂಥ ಈ ಒಂದು ಕಾಲಘಟ್ಟದಲ್ಲಿ ನಾವು 300-400 ಪೇಜಿ ಒಂದು ನಾವು ಬರಿಬೋದು, ಅಷ್ಟು ದೊಡ್ಡ ಪುಸ್ತಕ ಬರೆದಿದ್ದೀನಂತ, ಬಟ್ ಉಪಯೋಗ ಏನು ಬಂತು? ಸೊ ಅದಕ್ಕಾಗಿ ಏನು ಆಲೋಚನೆ ಮಾಡಿದ್ವಿ, ನಾವು ಎಷ್ಟು ಒಂದು ಕಾನ್ಸಂಟ್ರೇಟೆಡ್ ಆಗಿ ನಾವು ಒಂದು ಕಥೆನ ಹೇಳ್ಬೋದು. ಸೊ ಆ ರೀತಿಯಾಗಿ ಆಲೋಚನೆ ಮಾಡಿಬಿಟ್ಟು ಪ್ರತಿಯೊಂದನ್ನು ಕೂಡ ಎಷ್ಟು ಬೇಕೋ ಅಷ್ಟೇ, ಎಷ್ಟು ಬೇಕೋ ಅಷ್ಟನ್ನೇ ನಾವು ಅದರಲ್ಲಿ ಸಂಭಾಷಣೆ ಮುಖಾಂತರ ಎಲ್ಲೂ ಕೂಡ ಓವರ್ಸೈಟ್ ಏನೂ ಆಗಿಲ್ಲ. ಅಂದ್ರೇನು, ವಿಶೇಷವಾದ ಅಲಂಕಾರದ ಒಂದು ಶಬ್ದಗಳನ್ನು ಯೂಸ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಏನಂತಾರೆ ಸಾಹಿತ್ಯದಲ್ಲಿ ಅದನ್ನು ಜಾಸ್ತಿ ಬರೆಯೋದಾಗಿರ್ಬೋದು, ಯಾವುದೂ ಇಲ್ಲದೆ ಕೇವಲ ಕತೆಗೆ ಏನು ಬೇಕೋ ಅಷ್ಟು ಮಾತ್ರವೇ ಸಂಭಾಷಣೆ ಮುಖಾಂತರ ನಾವು ಕೊಟ್ಟರೆ ಹೇಗಿರುತ್ತೆ ಸೊ ಅಂತದ್ದು ಆಲೋಚನೆ ಮಾಡಿಬಿಟ್ಟು, ಆಮೇಲೆ ಈಗ ನಾನು ಮನುಷ್ಯನಾಗಿರೋದ್ರಿಂದ ಮನುಷ್ಯನಲ್ಲಿರ್ತಕ್ಕಂಥ ಒಂದು ಗುಣಗಳನ್ನು ನಾನು ಮಾತಾಡೋಕ್ಕೆ ಬರಲ್ಲ, ಯಾಕಂದರೆ ಅದು ನನ್ನಲ್ಲಿರ್ತದೆ ಎಲ್ಲ ಗುಣಗಳನ್ನು.
ಹೌದು.
ಸೊ ಆದ ಕಾರಣ ಮನುಷ್ಯರು ಮನುಷ್ಯರ ಬಗ್ಗೆ ಮಾತಾಡಿದರೆ ಒಬ್ಬನ ದೊಡ್ಡವನಾಗ್ತಾನೆ, ಇನ್ನೊಬ್ಬನ ಚಿಕ್ಕವನಾಗ್ತಾನೆ. ಸೊ ಎಲ್ಲ ಮನುಷ್ಯರ ಕುರಿತು ಮಾತಾಡೋರು ಯಾರು? ಪ್ರಾಣಿಗಳು ಮಾತಾಡ್ಬೋದು.
ಹ್ಮ್
ಸೊ ಓವರ್ ಅಂದರೆ ಒಂದು ಮಾನವತೆ ಅನ್ನೋದು ನಾವೇನು ಇವತ್ತು ತೊಗೊತಾ ಇದ್ವಿ, ಒಂದು ಮನುಷ್ಯತ್ವ ಅಂತ ಅಂದ್ಕೊತಾ ಇದ್ವಿ, ಮನುಷ್ಯರ ಒಂದು ಕುರಿತು ಅಂತ ಅಂದ್ಕೊಳ್ತಾ ಇದ್ವಿ. ಅದನ್ನು ನಾವು ನಾವೇ ಮಾತಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಪ್ರಾಣಿಗಳು ಮಾತಾಡೋದು ಹೇಗಿರುತ್ತೆ. ಆಮೇಲೆ ನಮ್ಮ ಒಂದು ದೃಷ್ಟಿಕೋನದಿಂದ ನೋಡಿದಾಗ ವೇದ ಉಪನಿಷತ್ತುಗಳು ಇದೆಲ್ಲ ನಮ್ಮ ನೋಡ್ಕೊಂಡು ಬಂದಾಗ ನಮ್ಗೆ ಹೇಳೋದೇನಪ್ಪ ಅಂದರೆ ಪ್ರಾಣಿ ಜನ್ಮದಿಂದ ಮನುಷ್ಯ ಜನ್ಮ ಬರುತ್ತೆ ಅಂತ.
ಓಕೆ.
84 ಲಕ್ಷ ಜೀವರಾಶಿಗಳಲ್ಲಿ ಎಲ್ಲ ದಾಟಿ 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 ಬಂದು ಕೊನೆಗೆ ಮನುಷ್ಯನಾಗ್ತಾನೆ ಅನ್ನೋದು ಒಂದು ಕಾನ್ಸೆಪ್ಟ್ ಇದೆ ನಮಗೆ. ಬಟ್ ಅದು ನಿಜನೋ ಸುಳ್ಳೋ ನನಗೆ ಗೊತ್ತಿಲ್ಲ. ಆ ಒಂದು ದೃಷ್ಟಿಯಲ್ಲಿ ನಮಗಿಂತ ಪ್ರಾಣಿಗಳು ಕಡಿಮೆ ಅನ್ನೋ ಒಂದು ಭಾವನೆ ಇದೆ.
ಹ್ಮ್
ಯಾಕಂದರೆ ಅಲ್ಲಿಂದ ನಾನು ಬಂದಿದ್ದೀನಿ ಇಲ್ಲಿಗೆ, it is a final, ಅವೆಲ್ಲ ಕಡಿಮೆ ಅನ್ನೋ ಒಂದು ದೃಷ್ಟಿಕೋನ ಇದೆ. ಬಟ್ ನನ್ನ ಆಲೋಚನೆ ಮುಖಾಂತರ ನಾನು ನೋಡಿದಾಗ ನಮಗಿಂತಲೂ ಲಿಬರಲ್ ಆಗಿದ್ದಾವೆ ಪ್ರಾಣಿಗಳು ಅಂತ ಅನಿಸ್ತು ನನಗೆ.
ಯಾಕಂದರೆ ಈ ಪ್ರತಿಯೊಂದು ಆ ಒಂದು ಸಂದರ್ಭಗಳನ್ನು, ಸೀನ್ರಿನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದಾರೆ. ಪ್ರಾಣಿಗಳು ಮನುಷ್ಯನ ಬಗ್ಗೆ ಮಾತಾಡ್ತಾ ಇದ್ದಾವೆ ಈ ಬುಕ್ಸಲ್ಲಿ. ಅಲ್ಲಿ ಎಲ್ಲೋ ಒಂದು ಕಡೆ ಅಳಿಲು ಹೇಳುತ್ತೆ, ಮನುಷ್ಯರು ಇಷ್ಟು ಬಂದಿಯಾಗಿದ್ದಾರೆ, ನಾವೆಲ್ಲ ಎಷ್ಟು ಸ್ವತಂತ್ರವಾಗಿದ್ದಾವೆ ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀರಾ ಆ್ಯಕ್ಚುಲಿ. ಸೊ ಅಲ್ಲಿ ಮನುಷ್ಯ ಬಂದಿಯಾಗಿದ್ದಾನೆ ಅಂತ ಹೇಳಿ ಅವು ಅನ್ಕೋತವೆ, ಬಟ್ ಇಲ್ಲಿ ಮನುಷ್ಯ ನಾನು ಅವನು ಕೀಳಾಗಿ ನೋಡ್ತಾ ಇದ್ದೇವೆ ಅಂತ ಅಂತ ಇದ್ದೀರಾ ಆ್ಯಕ್ಚುಲಿ. ಸೊ ಈ ಒಂದು ಕಾನ್ಸೆಪ್ಟ್.
ಈಗ ಒಂದು ದೃಷ್ಟಿಕೋನ ಅಂತ ನಾವು ನೋಡಿಕೊಂಡಾಗ ಪ್ರಾಣಿಗಳ ಒಂದು ದೃಷ್ಟಿಕೋನದಲ್ಲಿ ಮನುಷ್ಯನ ನೋಡಿದಾಗ ಮನುಷ್ಯ ಬಂದಿ. ಯಾಕೆಂದರೆ ಇವನು ನಾಲ್ಕು ಗೋಡೆಗಳನ್ನು ಕಟ್ಕೊಳ್ತಾನೆ. ಆ ಪ್ರಾಣಿಗಳ ಒಂದು ದೃಷ್ಟಿಯಲ್ಲಿ ಇದು ಜೈಲಿದು, ಅವನು ಇಲ್ಲೇ ಇರಬೇಕು, ಬೇರೆ ಕಡೆ ಇರೋಕ್ಕಾಗಲ್ಲ.
ಹ್ಮ್
ಅವನು ಒಂದು ಮನೆ ಕಟ್ತಾನೆ, ಮನೆ ಒಳಗಿರ್ತಾನೆ ಹೇಳ್ತಾರೆ. ಬಟ್ ಅವು ಓಪನ್ ಆಗಿರ್ತವೆ. ಅವರ ಒಂದು ದೃಷ್ಟಿಕೋನದಲ್ಲಿ ಮನುಷ್ಯ ಯಾವತ್ತೂ ಬಂದಿನೇ. ಬಟ್ ಬಂದಿ ಅನ್ನೋದಕ್ಕೆ ಅಲ್ಲಿ ಎರಡು ರೀತಿಯಾಗಿ ಮಾತಾಡ್ತದೆ. ಬಂದಿ ಅನ್ನೋದಕ್ಕೆ ಅವನು ತಾನು ಕಟ್ಕೊಂಡಿರ್ತಕ್ಕಂಥ ಗೂಡಿನೊಳಗೆ ಬಂದಿ ಒಂದು, ತನ್ನ ಮನಸ್ಸಿನೊಳಗೂ ಬಂದಿ ಅವನು.
ಹ್ಮ್
ಅವನು ಮಾಡ್ತಕ್ಕಂಥ ಆಲೋಚನೆ ಆಗಿರ್ಬೋದು, ವಿಚಾರ, ಆಚಾರಗಳು, ಇವೆಲ್ಲವಳ ಒಳಗಡೆ ಅವನು ಒಂಥರ ಬಂದಿ ಆಗಿಬಿಟ್ಟಿದ್ದಾನೆ. ಅವನು ಅದನ್ನು ಬಿಟ್ಟು ಆಲೋಚನೆ ಮಾಡೋಕ್ಕಾಗ್ತಾಯಿಲ್ಲ, ಅದನ್ನು ಬಿಟ್ಟು ಅವನು ಯೋಚನೆ ಮಾಡೋಕ್ಕೆ ಬರ್ತಾ ಇಲ್ಲ ಅವನಿಗೆ.
ಅಂದರೆ ಈ ಮನುಷ್ಯ ಸ್ವತಂತ್ರನಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀರಾ?
ಅಲ್ಲ, ಅದನ್ನು ಆಲೋಚನೆ ಮಾಡಿದ್ರೆ ಯಾವ ಮನುಷ್ಯನೂ ಸ್ವತಂತ್ರನಲ್ಲ. ಏಕೆಂದರೆ ನನ್ನ ಒಂದು ಹುಟ್ಟಿನ ಒಂದು ಪೂರ್ವಾಪರಗಳನ್ನು ನೋಡಿ ತೊಗೊಂಡಾಗ ನನಗಿರ್ತಕ್ಕಂಥ ಒಂದು ಅಟ್ಮಾಸ್ಫಿಯರಿಂದ ನನ್ನ ತಂದೆ ತಾಯಿಗಳು ಕೊಟ್ಟಿರ್ತಕ್ಕಂಥ ಸಂಸ್ಕಾರ, ಆಮೇಲೆ ನಾನು ಓದಿದಂಥ ಶಾಲೆ, ಗುರುಗಳು, ಆಮೇಲೆ ನನ್ನ ಸ್ನೇಹಿತರು, ಎಲ್ಲರ ಒಂದು ಇದರಿಂದ ನನ್ನಲ್ಲಿ ಒಂದು ಡೆವಲಪ್ ಆಗಿರುತ್ತೆ.
ಓಕೆ.
ಸೊ ಅದೇ ನಾನು. ನಾನು ಅಂದರೆ ಏನು? ನನ್ನಲ್ಲಿರ್ತಕ್ಕಂಥ ಮನಸ್ಥಿತಿ, ಆ ಮನಸ್ಥಿತಿನೇ ನಾನು. ಸೊ ಆ ಮನಸ್ಥಿತಿ ಡೆವಲಪ್ ಆಗೋದಕ್ಕೆ ಕಾರಣ ಏನಪ್ಪ ಅಂತಂದರೆ ನಾನೆಲ್ಲ ಹುಟ್ಟಿದಂಥ ಇದು, ಜೊತೆಗೆ ನನ್ನ ಪೂರ್ವ ಸಂಸ್ಕಾರನೂ ಸ್ವಲ್ಪ ಇರುತ್ತೆ. ಇವು ಎಲ್ಲವುಗಳ ಮಧ್ಯದಲ್ಲಿ ನಾನು ಬಂದಿಯಾಗಿರ್ತೀನಿ. ಇದನ್ನು ಆಚೆ ನಾನು ಆಲೋಚನೆ ಮಾಡೋಕ್ಕಾಗಲ್ಲ ನನಗೆ.
ಹ್ಞೂ
ಇದರ ಆಚೆ ಆಲೋಚನೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಸೊ ಆ ರೀತಿಯಾದ ಒಂದು ಬಂಧನದಲ್ಲಿ ಮನುಷ್ಯ ಇವತ್ತು ಜೀವನ ಮಾಡ್ತಾ ಅವನ ಒಂದು ಮನಸ್ಥಿತಿಯಿಂದ ಏನಾಗ್ತಾ ಇದೆ, ಅವನು ಯಾವ ರೀತಿ ತನ್ನನ್ನು ತಾನು ಒಂದು ರಿಸ್ಟ್ರಿಕ್ಟ್ ಮಾಡ್ಕೋತಾ ಇದ್ದಾನೆ ಅಂಥ ಪ್ರಾಣಿಗಳು ಆಲೋಚನೆ ಮಾಡ್ತವೆ.
ಹೌದು. ಹಾಗೆ ಇಲ್ಲೊಂದು ಕ್ಯೂರಿಯಸ್ ವಿಷಯ ಏನಂತ ಹೇಳಿದ್ರೆ, ಈ ಗೋವಕ್ಕ, ಗೋಮಾತೆನ ನೀವಿಲ್ಲಿ ಮೇನಾಗಿ ಮೆಟಫರ್ ಆಗಿ ತೊಗೊಂಡಿದ್ದೀರಾ. ಹಾಗೆ ನಾಯಿ, ಅಳಿಲು ಮತ್ತು ಕೋಳಿ ಅವುಗಳ ಮುಖಾಂತರ ಕೂಡ ಮಾತಾಡ್ಸಿದ್ದೀರ. ಅವೆಲ್ಲ ಒಂದು ಕಡೆ ಪ್ರತಿ ಹುಣ್ಣಿಮೆಗೂ ಸೇರಿಬಿಟ್ಟು ಅಲ್ಲಿ ಒಂದು ಡಿಸ್ಕಷನ್ ನಡೆಯುತ್ತೆ ಅಂತ ಹೇಳಿ ಇದೆ ಅದರಲ್ಲಿ ಬುಕ್ಕಲ್ಲಿ. ಆ ಹುಣ್ಣಿಮೆನೇ ನೀವು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ ಆ ಒಂದು ಡಿಸ್ಕಷನ್ಗೆ?
ಆ್ಯಕ್ಚುಲಿ ಒಂದು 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 ಮಂತ್ಲಿ ಸೈಕಲ್ ಅಂತ ಬಂದಾಗ ಒಂದು ಹುಣ್ಣಿಮೆ, ಒಂದು ಅಮಾವಾಸ್ಯೆ ಬರುತ್ತೆ.
ಓಕೆ.
ಓಕೆ, ಸೊ ಅಮಾವಾಸ್ಯೆ ಕೆಟ್ಟದು, ಹುಣ್ಣಿಮೆ ಒಳ್ಳೆಯದು ಅಂತಲ್ಲ.
ಹ್ಞೂ
ಅಮಾವಾಸ್ಯೆನೂ ಬೇಕು, ಹುಣ್ಣಿಮೆನೂ ಬೇಕು. ಆದರೆ ಅಮಾವಾಸ್ಯೆ ದಿನ ಎಲ್ಲರೂ ಒಂದು ಕಡೆ ಕೂತ್ಕೊಂಡ್ರೆ ಒಬ್ಬರು ಮುಖ ಒಬ್ರಿಗೆ ಕಾಣಲ್ಲ, ಕತ್ತಲಾಗಿರುತ್ತೆ.
ಹೌದು.
ಅದೇ ಹುಣ್ಣಿಮೆ ಬೆಳಕಲ್ಲಿ ಕೂತ್ಕೊಂಡ್ರೆ ಒಬ್ಬರು ಮುಖ ಒಬ್ರಿಗೆ ಚೆನ್ನಾಗಿ ಕಾಣುತ್ತೆ.
ಹಾಂ,
ಒಂದನೇದು. ಎರಡನೇದು, ಯಾವತ್ತೂ ಕೂಡ ನಮ್ಮ ಮನಸ್ಸಿಗೆ ಚಂದಿರನ ಒಂದು ಅದೇನೋ ಕನೆಕ್ಷನ್ ಇದೆ. ಚಂದಿರನಿಗೂ ನಮ್ಮ ಮನಸ್ಸಿಗೂ ಮತ್ತು ಸಮುದ್ರಕ್ಕೂ ಒಂದು ಕನೆಕ್ಷನ್ ಇದೆ. ಅದಕ್ಕೆ ಹುಣ್ಣಿಮೆ ದಿನ ಸಮುದ್ರ ಉಕ್ಕುತ್ತೆ, ಸ್ವಲ್ಪ ಮುಂದೆ ಬರುತ್ತೆ, ಉಕ್ಕುತ್ತೆ. ಓಕೆ, ಕನೆಕ್ಷನ್ ಇದೆ. ಸೇಮ್ ನಮ್ಮಲ್ಲೂ ಕೂಡ 70-80% ಲಿಕ್ವಿಡ್ Content ಇರೋದ್ರಿಂದ ಬಾಡಿಯಲ್ಲಿ ನಮ್ಮ ಮನಸ್ಸು ಕೂಡ ಒಂದು ಉತ್ಸಾಹಭರಿತವಾಗುತ್ತೆ, ಸಂತೋಷಭರಿತವಾಗುತ್ತೆ, ಆನಂದಭರಿತವಾಗುತ್ತೆ ಯಾವಾಗ ಹುಣ್ಣಿಮೆ ಹತ್ರ ಬರ್ತಿದ್ದಂಗೆ. ಸೊ ಆ ಒಂದು ಸಂದರ್ಭದಲ್ಲಿ ಕುತ್ಕೊಂಡು ಒಂದು ಡಿಸ್ಕಷನ್ ಮಾಡಿದಾಗ ಆ ಡಿಸ್ಕಷನ್ಗೆ ಒಂದು ಅರ್ಥಪೂರ್ಣವಾಗಿರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಒಂದು ನಾನು ಹುಣ್ಣಿಮೆನ ಒಂದು ಸೆಲೆಕ್ಟ್ ಮಾಡಿಕೊಂಡೆ,
ಹುಣ್ಣಿಮೆ ದಿವಸ ಆ ಒಂದು ಡಿಸ್ಕಷನ್, ಸ್ಪಿರಿಚುವಲ್ ಡಿಸ್ಕಷನ್ಗೆ ಒಂದು ಸುಸೂತ್ರವಾಗಿರುತ್ತೆ.
ಚೆನ್ನಾಗಿರುತ್ತೆ ಅಂತ. ಯಾಕೆಂದರೆ ನಾವು ಸಾಮಾನ್ಯವಾಗಿ ಮೆಡಿಟೇಷನ್ ಅಂದರೆ ಒಂದು ಧ್ಯಾನವನ್ನು ಮಾಡಬೇಕಾದ್ರೂ ಕೂಡ ಹುಣ್ಣಿಮೆ ಧ್ಯಾನ ಅಂತ ಮಾಡ್ತೀವಿ.
ಹುಣ್ಣಿಮೆ ದಿನ ಧ್ಯಾನ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಪ್ರತಿಯೊಂದು ಕೂಡ ಸಂಗೀತಗಾರರಿಗೆ ಅವತ್ತು ಒಂದು ಒಳ್ಳೊಳ್ಳೆ ಮ್ಯೂಸಿಕ್ಸ್ನ ಅವತ್ತು ಕಂಪೋಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ, ಸಾಹಿತಿಗಳಿಗೆ ಒಳ್ಳೆ ಪುಸ್ತಕ ಬರೆಯೋಕ್ಕೆ ಚೆನ್ನಾಗಿರುತ್ತೆ. ಯಾಕೆಂದರೆ ಆ ಒಂದು ಹುಣ್ಣಿಮೆ ಅನ್ನೋದು ಒಂದು ಸಂತೋಷವನ್ನು ಉಕ್ಕಿಸುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ನಾವು ಯಾವುದೇ ಒಂದು ಚರ್ಚೆ, ಒಂದು ವಿಚಾರವನ್ನು ಮಾಡಿದಾಗ ಅದಕ್ಕೊಂದು ಸ್ವಾರಸ್ಯಕರ, ಅದಕ್ಕೊಂದು ಅರ್ಥಪೂರ್ಣ ಬರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಹುಣ್ಣಿಮೆಗೆ ನಾವು ವಿಶೇಷವಾಗಿರ್ತಕ್ಕಂಥ ಒತ್ತು ಕೊಟ್ವಿ.
ಓಕೆ, ಸೊ ಹಾಗೆ ಈ ಒಂದು ಹುಣ್ಣಿಮೆ ದಿವಸ ನಡೀತಕ್ಕಂಥ ಒಂದು ಪ್ರಾಣಿಗಳ ಡಿಸ್ಕಷನ್ ನೋಡ್ಕೋತಾ ಹೋದರೆ ಅಲ್ಲಿ ಅಳಿಲು ಕೇಳುತ್ತೆ ಆ್ಯಕ್ಚುಲಿ. ಸೊ ಅಳಿಲು ಅದರ ಚನ್ನ ಅನ್ನೋ ಒಂದು ಅಳಿಲಿದೆ, ಅದರ ತಾಯಿಗೆ ಕೇಳ್ತಾ ಇರುತ್ತೆ. ಅಪಾರ್ಟ್ಮೆಂಟಲ್ಲಿರ್ತಕ್ಕಂಥ ಒಂದು ಈ ಮನುಷ್ಯರ ಬಗ್ಗೆ ಮಾತಾಡ್ಕೊಳ್ತಾ ಇರಬೇಕಾದ್ರೆ ಆ ಮನುಷ್ಯರು TV ಮತ್ತು ಮೊಬೈಲ್ಗೆ ತುಂಬ ಅಡಿಕ್ಟ್ ಆಗಿದ್ದಾರೆ, ಆ ಥರ ನೀನು ಅಡಿಕ್ಟ್ ಆಗಬೇಡ, ಸೊ ಅವ್ರು ಬಿದ್ದಂಥ ಒಂದು ಪ್ರೀತಿಯ ಬಲೆಗೆ ನೀನು ಬೀಳ್ಬೇಡ ಅನ್ನೋ ಒಂದು ಸಂದರ್ಭ ಅಲ್ಲೆಲ್ಲೋ ಬರುತ್ತೆ. ಸೊ ಅಂದರೆ ಅಲ್ಲಿ ಮನುಷ್ಯರು ಪ್ರೀತಿಯ ಬಲೆಯಲ್ಲಿ ಇದ್ದಾರೆ, ಸೊ ಹಾಗಾಗಿ ನೀನು ಅದಕ್ಕೆ ಅದನ್ನು ಫಾಲೋ ಮಾಡಬೇಡ ಅಂತ ಹೇಳ್ಬಿಟ್ಟು ಹೇಳ್ದಂಗೆ ಸರ್, ಅಥವಾ ಏನದು ಆ್ಯಕ್ಚುಲಿ ಆ ಒಂದು ಸಂದರ್ಭನ ಸ್ವಲ್ಪ ವಿವರಿಸ್ತೀರಾ?
ಅದು ಆಗಲ್ಲ. ಆ್ಯಕ್ಚುಲಿ ನಾವೇನು ಅಂದ್ಕೊಳ್ತೀವಿ, ಈ ಪ್ರೀತಿ ಅನ್ನೋದು ತುಂಬ ಒಳ್ಳೆಯದು ಅಂತ ನಮ್ಮ ಒಂದು ಭಾವನೆ.
ಹ್ಞೂ
ಪ್ರೀತಿ ಅನ್ನೋದು ತುಂಬ ಒಳ್ಳೆಯದು, ನಾನು ನಿನ್ನ ಪ್ರೀತಿಸ್ತೇನೆ ಅಂತ ಹೇಳೋದು, ಆಮೇಲೆ ತಂದೆ ಮಕ್ಕಳ ಪ್ರೀತಿಸೋದು, ತಾಯಿ ಮಕ್ಕಳ ಪ್ರೀತಿಸೋದು, ಅಥವಾ ಈ ಥರ ಪ್ರೀತಿ ಅನ್ನೋದು ತುಂಬ ಒಳ್ಳೆಯ ಒಂದು ಭಾವನೆ ಅಂತ ನಮಗಿದೆ ಆ್ಯಕ್ಚುಲಿ. ಅದನ್ನು ಸ್ವಲ್ಪ ಆಳವಾಗಿ ನೋಡಿದ್ರೆ ನಾವು ಪ್ರೀತಿಯಲ್ಲಿ ಕೇವಲ ಒಂದು ಎಕ್ಸ್ಪೆಕ್ಟೇಷನ್ಸ್ ಇದೆ,
ಹ್ಞೂ
ಕೋರಿಕೆ ಇದೆ. ಸೊ ಯಾವ ಒಂದು ಪ್ರೀತಿ, ಅದಕ್ಕೆ ಷರತ್ತುಗಳಿಲ್ಲದ ಪ್ರೀತಿ ಜಗತ್ತಿನಲ್ಲಿಲ್ಲ ಅಂತ ಹೇಳ್ಬಿಟ್ಟು ಅಳಿಲು ಹೇಳುತ್ತೆ. ಅಂದರೆ ಯಾವುದೇ ನೀವು ಒಂದು ಪ್ರೀತಿಯನ್ನು ತಗೊಂಡ್ರೆ ಅದಕ್ಕೆ ಷರತ್ತುಗಳಿರುತ್ತೆ.
ಹೌದು
ವಿತೌಟ್ ಇದು ಪ್ರೀತಿಸೋಕ್ಕಾಗಲ್ಲ. ಇವತ್ತು ನೀನು ನಿನ್ನ ಮಗಳನ್ನ ನೀನು ಲವ್ ಮಾಡ್ತೀಯ ಅಂತ ಕಾರಣ ಯಾಕೆ ಅಂದರೆ ಅದು ನಿನ್ನ ಮಗಳು ಅಂತ, ನಿನಗೆ ಹುಟ್ಟಿರ್ತಕ್ಕಂಥ ಮಗಳು ಅಂತ. ಅದೇ ಪಕ್ಕದ ಮನೆಯ ಹುಡುಗಿನ ನೀನು ಅಷ್ಟು ಪ್ರೀತಿ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅದು ಚೆನ್ನಾಗಿರ್ಬೋದು, ಬಟ್ ನೀನು ಕಂಪೇರ್ ಮಾಡ್ತೀಯ, ನನ್ನ ಮಗಳಿಗಿಂತಲೂ ಆ ಹುಡುಗಿ ಚೆನ್ನಾಗಿದ್ದಾಳ ಅಂತ ಕಂಪೇರ್ ಬರುತ್ತೆ.
ಹೌದು.
ಸೊ ಪ್ರೀತಿ ಅನ್ನೋದು ಯಾವತ್ತೂ ಕೂಡ ನಾವು ಅಂದುಕೊಂಡಷ್ಟು ಪ್ರೀತಿ ಅನ್ನೋದು ಒಳ್ಳೆಯದಲ್ಲ ಅನ್ನೋದು ಅವರು ಡಿಸ್ಕಷನ್ ಮಾಡ್ತಾರೆ. ಪ್ರೀತಿಯಲ್ಲಿ ಸ್ವಾರ್ಥ ಇದೆ, ಸ್ವಾರ್ಥ ಇಲ್ಲದಂಥ ಪ್ರೀತಿ ಜಗತ್ತಿನಲ್ಲಿಲ್ಲ.
ಹಾಗೆ ಎಲ್ಲೋ ಒಂದು ಕಡೆ ನೀವು ಬರ್ತಿದ್ದೀರ, love is a biggest disaster in human life ಅಂತ ಹೇಳ್ಬಿಟ್ಟು ಅದು ಗೋವು ಹೇಳಿರೋದ್ರ ಬಗ್ಗೆ ಹೇಳಿದ್ದೀರಾ ಆ್ಯಕ್ಚುಲಿ.
ಎಕ್ಸಾಕ್ಟ್ಲಿ ತಾನೇ. ಇವಾಗ ಅದೇ ಡಿಸಾಸ್ಟರು. ಯಾಕೆಂದರೆ ಎಲ್ಲವನ್ನು ಪುಸ್ತಕದಲ್ಲಿರ್ತಕ್ಕಂಥ ಎಲ್ಲವನ್ನು ನಾವು ವಿವರಿಸ್ಬಿಟ್ರೆ ಇದಾಗಲ್ಲ. ಪ್ರೇಕ್ಷಕರು ಅಂದರೆ ವಾಚಕರು ಈ ಓದ್ತಕ್ಕಂಥವ್ರಿಗೆ ಸ್ವಲ್ಪ ಕ್ಯೂರಿಯಸ್ ಇರಲಿ ಅಂತ ನಾವು ಅದನ್ನು ಡಿಸ್ಕಷನ್ ಮಾಡ್ತೀವಿ ವಿನಃ ಅದನ್ನು ಓದಿದಾಗ ಇನ್ನೂ ಚೆನ್ನಾಗಿ ಅವರಿಗೆ ಅದರ ಒಂದು ಅರ್ಥಪೂರ್ಣ ಆಗುತ್ತೆ. ಪ್ರೀತಿ ಅನ್ನೋದು ಮೇಲ್ನೋಟಕ್ಕೆ ಅದು ನಮಗೆ ಒಳ್ಳೆಯದಾಗಿ ಕಂಡರೂ ಕೂಡ ಆಳದಲ್ಲಿ ಪ್ರೀತಿಯಲ್ಲೇ ಮನುಷ್ಯ ಬಂದಿಯಾಗಿದ್ದಾನೆ ಅಂತ. ಒಂದು ಮನೆ ಕಟ್ಟಿಕೊಂಡು ಮನೆಯಲ್ಲಿ ಬಂದಿಯಾಗಿಲ್ಲ, ಅವನೊಂದು ಪ್ರೀತಿಯಲ್ಲಿ ಬಂದಿಯಾಗಿಬಿಟ್ಟಿದ್ದಾನೆ.
ಹ್ಮ್
ಆ ಪ್ರೀತಿನ ಬಿಟ್ಟು ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅವನಿಗೆ.
ಹ್ಮ್
ಆ ಪ್ರೀತಿ ಅನ್ನೋದು ಕೂಡ ಅದು ಏನಾಗಿದೆ, ಅವನ ಸೆಲ್ಫಿಶ್ನೆಸ್ನಲ್ಲಿ ಆ ಪ್ರೀತಿ ಉಳ್ಕೊಂಡಿದೆ. ಪ್ರೀತಿಗೇನು ಸಪರೇಟ್ ಆಗಿಲ್ಲ, ಅವನ ಒಂದು ಸ್ವಾರ್ಥ ಅನ್ನೋದು ಪ್ರೀತಿ ಆಗಿಬಿಟ್ಟಿದೆ. ಪ್ರೀತಿ ಅನ್ನೋದು ಬೇರೆ ಅಲ್ಲ, ಸ್ವಾರ್ಥವೇ ಪ್ರೀತಿ ಆಗೋಗ್ಬಿಟ್ಟಿದೆ. ಸೊ ಅದು ಅವನ ಒಂದು ಸೆಲ್ಫಿಶ್ನೆಸ್ಸೇ ಲವ್ ಆಗಿದೆ.
ಹೌದು.
ಅದು ಅವನು ಅಂದ್ಕೊಳ್ತಾ ಇದ್ದಾನೆ, ನಾನು ಎಲ್ಲರನ್ನೂ ಲವ್ ಮಾಡ್ತಾ ಇದ್ದೀನಿ ಅಂತ. ಲವ್ ಯಾರಿಗೋಸ್ಕರ ಮಾಡ್ತಾ ಇದ್ದಾನೆ? ತನಗೋಸ್ಕರ ಮಾಡ್ತಾ ಇದ್ದಾನೆ ಲವ್, ತನಗೋಸ್ಕರ ಪ್ರೀತಿ ಮಾಡ್ತಾ ಇದ್ದಾನೆ.
ಹ್ಮ್
ಸೊ ಆಗ ಅದನ್ನು ಅಲ್ಲಿ ಡಿಸ್ಕಷನ್ ಮಾಡ್ತಾರೆ. ಅದು ತುಂಬ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಅದನ್ನು ಪುಸ್ತಕ ಓದಿದಾಗ ನಿಮಗಿನ್ನೂ ಚೆನ್ನಾಗಿ
ಹೌದು, ಅಲ್ಲಿ ವೇದಗಳನ್ನು ಕುರಿತು ಯಾವ ರೀತಿ ಇದೆ ಅನ್ನೋದು, ಪ್ರೀತಿ ಬಗ್ಗೆ ಇದೆ ಅನ್ನೋದನ್ನ ಗೋವಿನ ಮುಖಾಂತರ ಹೇಳಿರೋದು ಕೂಡ ಕಂಡುಬರುತ್ತೆ ಆ್ಯಕ್ಚುಲಿ.
ಅದು ಬೃಹದಾರಣ್ಯಕೋಪನಿಷತ್ತಿನಲ್ಲಿ ಯಾಜ್ಞವಲ್ಕರು ಮೈತ್ರೇಯಿಯವರಿಗೆ ಹೇಳ್ತಾರೆ, ಈ ಒಂದು ಪ್ರೀತಿ ಅನ್ನೋದು ಎಷ್ಟು ಡಿಸಾಸ್ಟರು. ಇದನ್ನು ಆ್ಯಕ್ಚುಲಿ ನಾನು ಹೇಳಿರೋದಲ್ಲ, ಇದು ಯಾಜ್ಞವಲ್ಕರು ಹೇಳಿರ್ತಕ್ಕಂಥದ್ದು ಮಾತಿದು. ಪ್ರೀತಿ ಅನ್ನೋದು ಎಷ್ಟು ಡಿಸಾಸ್ಟರ್ ಹ್ಯೂಮನ್ ಲೈಫಲ್ಲಿ.
ಓಕೆ.
ಅವನು ಯಾರನ್ನೇ ಪ್ರೀತಿ ಮಾಡಲಿ, ಒಂದು ಮಗನ ಪ್ರೀತಿ ಮಾಡಲಿ, ಇನ್ನೊಬ್ಬನ ಹೆಂಡತಿನ ಪ್ರೀತಿ ಮಾಡಲಿ, ಬಂಧುಗಳನ್ನು ಪ್ರೀತಿ ಮಾಡಲಿ, ಅವನು ಅವರಿಗಾಗಿ ಪ್ರೀತಿ ಮಾಡಲ್ಲ, ತನಗಾಗಿ ಪ್ರೀತಿ ಮಾಡ್ತಾನೆ ಅನ್ನೋದು ಒಂದು ಶ್ಲೋಕ ಇದೆ, ಆ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಬರುತ್ತೆ ಅದು.
ಹ್ಮ್.
ಅದನ್ನು ನಾನು ಒಂದು ಲೈನ್ನ ತೊಗೊಂಡು ಅದನ್ನು ಕೋಟ್ ಮಾಡಿ ಅದಕ್ಕೆ ಎಕ್ಸ್ಪ್ಲನೇಷನ್ನ ಕೊಟ್ಟಿದ್ದೀವಿ ನಾವು.
ಹಾಗೆ ಈ ಕಥೆಯನ್ನು ನಾನು ಈ ಪುಸ್ತಕವನ್ನು ಓದ್ತಾ ಹೋದಾಗ ಸೊ ಅಲ್ಲಿ ಮನುಷ್ಯ ಯಾಕೆ ಈ ಥರ ಅವನ ಮನಸ್ಥಿತಿ, ಅವನು ಯಾಕೆ ಸರ್ವಾಧಿಕಾರಿಯಾಗಿ ಅವನು ಯಾಕೆ ಪ್ರತಿಬಿಂಬಿಸ್ಕೋತಾ ಇದ್ದಾನೆ, ಆ ಪ್ರಾಣಿಗಳಲ್ಲಿ ಅಂದರೆ ನಾಯಿ ಒಂದು ಸಂದರ್ಭದಲ್ಲಿ ಮಾತಾಡುತ್ತೆ, ನಮ್ಮ ಬೀದಿಯಲ್ಲಿರ್ತಕ್ಕಂಥ ಎಲ್ಲ ನಾಯಿಗಳನ್ನು ಸಾಯಿಸ್ಬಿಟ್ರು ನಾನೊಬ್ಬನೇ ಇದ್ದೀನಿ ಇವಾಗ ಸೊ ಅಂತ ಹೇಳಿ ಆ ಒಂದು ಸಂದರ್ಭ ಬಂದಾಗ ಎಲ್ಲೋ ಒಂದು ಕಡೆ ಆ ಮನುಷ್ಯ ಸರ್ವಾಧಿಕಾರತ್ವವನ್ನು ತೋರಿಸ್ತಾ ಇದ್ದಾನೆ ಅನ್ನೋ ಒಂದು ಸೀನ್ ಬರುತ್ತೆ ಆ್ಯಕ್ಚುಲಿ. ಸೊ ಆ ಸರ್ವಾಧಿಕಾರ ಅನ್ನೋದು ಮನುಷ್ಯನಿಗೆ ಮಾತ್ರನೇ ಇರೋದಾ ಆ್ಯಕ್ಚುಲಿ?
ನೀವು ಆಲೋಚನೆ ಮಾಡಿ, ಇವತ್ತು ಈ ಜಗತ್ತಿನಲ್ಲಿ ಮನುಷ್ಯನ ಬಿಟ್ಟರೆ ಯಾರಿಗೆ ಅಧಿಕಾರ ಇದೆ?
ಹ್ಮ್
ಯಾರಿಗೆ ಅಧಿಕಾರ ಇದೆ? ಈ 84 ಲಕ್ಷ ಜೀವರಾಶಿಗಳು ಅಂತ ಹೇಳ್ತಾ ಇದ್ದೀವಿ. ಈ 84 ಲಕ್ಷ ಜೀವರಾಶಿಗಳು ಎಲ್ಲಾದರೂ ಒಬ್ಬರ ಮೇಲೆ ಒಬ್ಬರು ಅಧಿಕಾರ ತೋರಿಸ್ಕೊತಾ ಇದ್ದಾವೆ.
ಹೌದು.
ಅವೆಲ್ಲವೂ ಫ್ರೀ ಆಗಿದ್ದಾವೆ. ಕೇವಲ ಅಧಿಕಾರಕ್ಕಾಗಿ ಇವತ್ತು ಜೀವನ ಮಾಡತಕ್ಕಂಥದ್ದು, ಹೊಡೆದಾಟ ಮಾಡ್ತಕ್ಕಂಥದ್ದು, ದೇಶ ದೇಶಗಳಲ್ಲಿ ಯುದ್ಧಗಳು, ಇವೆಲ್ಲವೂ ಕೂಡ ಮನುಷ್ಯ ಮಾತ್ರ ಮಾಡ್ತಾ ಇದ್ದಾನೆ.
ಮನುಷ್ಯ ಯಾಕೆ ಮಾಡ್ತಾನೆ? ಅವನ ಸರ್ವಾಧಿಕಾರಕ್ಕೋಸ್ಕರನೇ.
ಹ್ಞೂ
ಇವತ್ತು ಉಕ್ರೇನ್ ರಷ್ಯಾ ವಾರ್ ಯಾಕೆ ಆಗ್ತಾ ಇದೆ? ಒಂದು ಕಡೆ ಜಲನ್ಸ್ಕಿ ನಾನು ದೊಡ್ಡವನಾಗಬೇಕು ಅಂತ, ಒಂದು ಕಡೆ ಪುತಿನ್ ನಾನು ದೊಡ್ಡವನಾಗಬೇಕು ಅಂತ.
ಹೌದು.
ಸೊ ನೀನು ಯಾವುದೇ ಒಂದು ವಾರ್ ಸಿಚುಯೇಷನ್ ಆಗಿರ್ಬೋದು, ಒಂದು ಹೊಡೆದಾಟಗಳಾಗಿರ್ಬೋದು, ಬೇರೆ ಏನಾದರೂ ಒಂದು ಅಘಾಯಿತ್ಯಗಳಾಗಿರ್ಬೋದು, ಎಲ್ಲವೂ ಕೂಡ ಒಂದು ಸರ್ವಾಧಿಕಾರದ ಒಂದು ಆಕಾಂಕ್ಷೆಯಿಂದ ಕೂಡಿರ್ತಕ್ಕಂಥ ಮನಸ್ತತ್ವದಿಂದಲೇ. ಸೊ ಮನುಷ್ಯ ಯಾವತ್ತೂ ಕೂಡ ಸರ್ವಾಧಿಕಾರಿ ಆಗಬೇಕಂತಲೇ ಪ್ರಯತ್ನಿಸ್ತಾನೆ. ಯಾಕೆ ಅಂದರೆ ಅದು ಭಯದ ಒಂದು ಇದು ವಾತಾವರಣದಿಂದ. ಮನುಷ್ಯನಿಗೆ ಯಾವ ಮನುಷ್ಯರಲ್ಲಿ ಜಾಸ್ತಿ ಭಯ ಇರುತ್ತೆ ಅವರು ಅಧಿಕಾರಕ್ಕಾಗಿ ಅಪಹರಿಸುತ್ತಾ ಇದ್ದಾರೆ. ಯಾರಲ್ಲಿ ಭಯ ಇರಲ್ಲ ಅವನಿಗೆ ಏನೂ ಬೇಕಾಗಿಲ್ಲ ಅವನಿಗೆ. ಇವತ್ತು ರಾಜಕೀಯದಲ್ಲಿ ಭಯದಿಂದಲೇ ಅಧಿಕಾರವನ್ನು ಹೊಂದಬೇಕು ಅಂತವರು.
ಹ್ಞೂ
ಯಾಕೆಂದರೆ ಆ ಭಯ ಇಲ್ಲ ಅಂತಂದರೆ ಅವನಿಗೆ, ಆ ಭಯ, ಅಧಿಕಾರದ ಒಂದು ಭಯ ಇಲ್ಲ ಅಂತಂದರೆ ಅವನಿಗೇನು ಅನಿಸಲ್ಲ. ಅವನು ಭಯದಿಂದಲೇ ಇವತ್ತು ಒಬ್ಬ ಮುಖ್ಯಮಂತ್ರಿ ಆಗಬೇಕು, ಎಲ್ಲರೂ ನನ್ನ ಕಂಟ್ರೋಲಲ್ಲಿ ಇರಬೇಕು,
ಹೌದು.
ಎಲ್ಲ MLAಗಳು ಅವರು ಇವರೆಲ್ಲ ಟೋಟಲ್ ನನ್ನ ಕಂಟ್ರೋಲಲ್ಲಿ ಇರಬೇಕು ಅನ್ನೋ ಒಂದು ಇವನಲ್ಲಿ ಭಯ ಇರುತ್ತೆ ಒಳಗಡೆ. ಆ ಭಯನೇ ಒಂದು ಸರ್ವಾಧಿಕಾರತ್ವವನ್ನು ಹೊರಹಾಕುತ್ತೆ. ಸೊ ಆ ಒಂದು ಕಾನ್ಸೆಪ್ಟನ್ನ ಅಲ್ಲಿ ಮಾತಾಡ್ತಾರೆ, ಡಿಸ್ಕಸ್ ಮಾಡ್ತಾರೆ.
ಹಾಗೆ ಈ ಬುಕ್ಸ್ ಬಗ್ಗೆ ಮಾತಾಡ್ಕೋತಾ ಹೋದರೆ ಎಲ್ಲ ಲೈಫಲ್ಲಿರ್ತಕ್ಕಂಥ ಎಲ್ಲ ಒಂದು ಆ್ಯಂಗಲಲ್ಲೂ ನೀವು ಟಚ್ ಮಾಡಿದ್ದೀರಾ ಅಂತ ಹೇಳಿ ಕಂಡುಬರುತ್ತೆ ಅಲ್ಲಿ. ಆ್ಯಕ್ಚುಲಿ ಹಳ್ಳಿಗಳ ಬಗ್ಗೆ ಮಾತಾಡಿದ್ದೀರಾ, ಮುಂಚಿನ ಹಳ್ಳಿ ಹೇಗಿತ್ತು, ಇವಾಗಿನ ಹಳ್ಳಿ ಯಾವ ಥರ ಇದೆ, ಆ ಪ್ರಾಣಿಗಳ ಮುಖಾಂತರ ಮಾತಾಡ್ಸಿದ್ದೀರಾ. ಆ್ಯಕ್ಚುಲಿ ಆ ಒಂದು ಸಂದರ್ಭ ಕೂಡ ತುಂಬ ಚೆನ್ನಾಗಿದೆ. ಸೊ ಹಾಗೆ ಇವತ್ತಿನ ರಾಜಕೀಯ ಕೂಡ, ಸೊ ಅಂದರೆ ಹಳ್ಳಿಗಳು ನಶಿಸಿ ಹೋಗಿ ಆ ಒಂದು ಇವತ್ತಿನ ದಿವಸ ಏನು ಸ್ಕೀಮ್ಗಳಿಗೆ ಅದಕ್ಕೆಲ್ಲ ಬಲೆ ಬೀಳ್ತಾ ಇದ್ದಾರೆ ಅನ್ನೋದನ್ನು ನಾನು ಏನು ಅದರಲ್ಲಿ ನೋಡ್ತಾ ಇದ್ದೀವಲ್ಲ, ಆ ಒಂದು ಸಂದರ್ಭಗಳನ್ನು ನೀವು ಆ್ಯಕ್ಚುಲಿ ತಗೊಂಡು ಬರೆದಿರೋದಕ್ಕೆ ಒಂದು ಕಾರಣ ಏನಿರ್ಬೋದು?
ಯಾಕೆಂದರೆ ನಾನು ಹಳ್ಳಿಯಿಂದ ಬಂದವನು.
ಹಾಂ.
ನಾನು ಆಗಾಗ ನಾನು ಹಳ್ಳಿಗೆ ಹೋಗ್ತಾ ಇರ್ತೇನೆ, ಅಲ್ಲಿ ನೋಡ್ತೇನೆ. ನಾವು ಇವಾಗೊಂದು 30-35 ವರ್ಷದ ಕೆಳಗಡೆ ನಮ್ಮ ಹಳ್ಳಿ ಹೆಂಗಿತ್ತು, ಎಷ್ಟೊಂದು ಸಂಭ್ರಮ ನನ್ನ ಹಳ್ಳಿಗೆ ಹೋದರೆ. ಅಲ್ಲೊಂದು ಅಮಾಯಕತೆ ಇತ್ತು, ಪ್ರಾಮಾಣಿಕತೆ ಇತ್ತು, ಒಂದು ನೀತಿ ಇತ್ತು. ಸೊ ಅಲ್ಲಿ ಒಂದು ಸಮಾನತೆ ಇತ್ತು. ಇವತ್ತಿನ ಹಳ್ಳಿಗಳು ಹೇಗಿದ್ದಾವೆ? ಹಳ್ಳಿಗಳಲ್ಲಿ ಮೊದಲು ಹೈನುಗಾರಿಕೆ ಇತ್ತು ಮುಖ್ಯವಾಗಿ ನಮ್ಮ ಹಳ್ಳಿಯಲ್ಲಿ.
ಹ್ಞೂ
ಇವತ್ತು ಅದೇ ಹಾಲು ಸಿಟಿಯಿಂದ ಬರುತ್ತೆ, ಪಾಕೆಟ್ ಹಾಲು
ಹೌದು, ಎಲ್ಲ ರೆಡಿಮೇಡ್.
ರೆಡಿಮೇಡ್ ಹಾಲು ಬಂದು ಮನೆಗೆ ಪಾಕೆಟ್ ಸೇಮ್ ನಮಗೆ ಸಿಟಿಯಲ್ಲಿ ಹೆಂಗೆ ಬರುತ್ತೆ ಹಂಗೆ ಬರುತ್ತೆ ಹಾಲು. ಅಂದರೆ ಹಳ್ಳಿ ಅಂತ ಎಲ್ಲಿದೆ? ಒಮ್ಮೆ ಹಳ್ಳಿಯಿಂದ ಸಿಟಿಗೆ ಹಾಲು ಹೋಗೋದು, ಈಗ ಸಿಟಿಯಿಂದ ಹಳ್ಳಿಗೆ ಹಾಲು ಹೋಗ್ತಾ ಇದೆ.
ಹೌದು, ಇದನ್ನ
ತರಕಾರಿ ಪಾಕೆಟ್ ಸಿಗ್ತಾ ಇದೆ, ಚಿಕನ್ ಪಾಕೆಟ್ಗಳು ಸಿಗ್ತಾ ಇದ್ದಾವೆ, ಕಬಾಬ್ ಸೆಂಟರ್ಗಳು ಹಳ್ಳಿಗಳಾಗಿದ್ದಾವೆ, ಪ್ರತಿಯೊಂದು ಕಿರಾಣಿ ಶಾಪಲ್ಲೂ ಕೂಡ ಇವತ್ತು ಮದ್ಯ ಸಿಗುತ್ತೆ. ಸೊ ಜೂಜಾಟದ ಕೇಂದ್ರಗಳು ಹಳ್ಳಿಗಳಲ್ಲಿ ಬೇಕಾದಷ್ಟಿದ್ದಾವೆ. ಯಾಕೆ ಈ ರೀತಿ ಅಂತಂದರೆ ಕೆಲಸ ಕಮ್ಮಿ ಆಗಿದೆ, ಸ್ಕೀಮ್ಸ್ ಜಾಸ್ತಿ ಇದ್ದಾವೆ, ಫ್ರೀ ಸ್ಕೀಮ್ಸ್ ಎಲ್ಲ ಬರ್ತಾ ಇದ್ದಾವೆ.
ಅಂದರೆ ಈ ಒಂದು ಸಿಚುವೇಶನ್ನು ಸೊ ಇದು ಹೀಗೆ ಇರುತ್ತೆ ಅಂತೀರಾ, ಅಥವಾ ಅದಕ್ಕೆ ಕಾಲಘಟ್ಟದಲ್ಲಿ ಅದು ಬದಲಾವಣೆಯಾಗಿ ಮುಂದೆ ಇನ್ನೂ ಒಂದು ಒಳ್ಳೆಯ ಸಮಾಜ ಕ್ರಿಯೇಟ್ ಆಗ್ಬೋದು ಅನ್ನೋದು ಭರವಸೆ ಇದೆ?
ಫ್ಯೂಚರ್ನ ಪ್ರಿಡಿಕ್ಟ್ ಮಾಡೋದಕ್ಕೆ ನಮ್ಮ ಕೈಲಿ ಆಗ ಏನೂ ಇಲ್ಲ. ಯಾಕೆಂದರೆ ಪ್ರೆಸೆಂಟ್ನ ನಾವು ಮಾತಾಡ್ಬೋದು. ಯಾಕೆಂದರೆ ನಾನು ಯಾಕೆ ಮಾತಾಡ್ಬೋದು ಪ್ರೆಸೆಂಟು ಅಂದರೆ, ನಾನು ಅದು ನೋಡಿದ್ದೀನಿ. ನಾನು ಹಿಂದೆ ನನ್ನ ಹಳ್ಳಿ ಹೆಂಗಿತ್ತು ಅಂತ ನಾನು ನೋಡಿದ್ದೀನಿ.
ಹೌದು.
ಆದ ಕಾರಣ ಇವತ್ತಿನ ಹಳ್ಳಿಗೆ ನಾನು ಕಂಪೇರ್ ಮಾಡಿಕೊಂಡಾಗ ಎಷ್ಟು ಬದಲಾಗಿದೆ ನಾನು ಮಾತಾಡ್ಬೋದು. ಬಟ್ ಫ್ಯೂಚರ್ ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ. ಬಟ್ ಅಲ್ಲಿ ಒಂದು ಅಳಿಲು ಫ್ಯೂಚರ್ ಹೇಗಿದ್ದರೆ ಚೆನ್ನಾಗಿರುತ್ತೆ ಅಂತ ಮಾತಾಡುತ್ತೆ.
ಆ ಸಂದರ್ಭ ಕೂಡ ನೀವು ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀರಾ ಆ್ಯಕ್ಚುಲಿ.
ಎಸ್, ಯಾಕೆಂದರೆ ಇವತ್ತಿನ ಈ ಪರಿಸ್ಥಿತಿಯಿಂದ ಫ್ಯೂಚರಿಸ್ಟಿಕ್ಕಾಗಿ ನಾವು ಥಿಂಕ್ ಮಾಡಿದಾಗ ಮಾತ್ರ ನಾವು ಹಳ್ಳಿಗಳಲ್ಲಿ ಉಳ್ಕೊಳ್ಳೋಕೆ ಸಾಧ್ಯ, ಇಲ್ಲಾಂದ್ರೆ ಹಳ್ಳಿಗಳು ನಶಿಸಿ ಹೋಗ್ತವೆ ಅನ್ನೋದನ್ನು ಅಲ್ಲಿ ಮಾತಾಡ್ತವೆ.
ಹಾಗೆ ಅದ್ರ ಜೊತೆಗೆ ನೀವು ಸಿಟಿಯಲ್ಲಿರ್ತಕ್ಕಂಥ ಒಂದು ಜನಜೀವನ, ಸೊ ಅದು ಕೂಡ ಅತ್ಯುತ್ತಮವಾಗಿದೆ ಅನ್ನೋದ್ರ ಕೂಡ ಬಗ್ಗೆನೂ ಹೇಳಿದ್ದೀರಾ ನೀವು ಆ್ಯಕ್ಚುಲಿ. ಅತ್ಯುತ್ತಮ ಅನ್ನೋದಕ್ಕಿಂತ ಹಳ್ಳಿಗಳಲ್ಲಿರ್ತಕ್ಕಂಥ ಹಳ್ಳಿ ಸಿಟಿ ಎರಡೂ ಆಲ್ಮೋಸ್ಟ್ ಈಕ್ವಾಲಿಟಿಗೆ ಬಂದಿದೆ ಅನ್ನೋದು ಕೂಡ ಒಂದು ಸಂದರ್ಭದಲ್ಲಿ ನೀವು ಅಳಿಲ್ಗಳು ಮಾತಾಡ್ತಾ ಇರಬೇಕಾದ್ರೆ ಹೇಳಿದ್ದೀರಾ ಆ್ಯಕ್ಚುಲಿ.
ಈಗ ಹಳ್ಳಿ ಅಂತ ಏನು ಭಿನ್ನವಾಗಿ ಉಳ್ಕೊಂಡಿಲ್ಲ. ಸಿಟಿಗೆ ಹಳ್ಳಿಗೆ ಏನು ಅಷ್ಟು ದೊಡ್ಡ ವ್ಯತ್ಯಾಸ ಏನಿಲ್ಲ. ಯಾಕಂದರೆ ಈಗೆಲ್ಲ ಇಲ್ಲಿ ಏನು ಸಿಗುತ್ತೋ ಅಲ್ಲೆಲ್ಲ ಅದೇ ಸಿಗುತ್ತೆ. ಒಂದು ಮಾಲ್ಸ್ ಇಲ್ಲದೆ ಇರ್ಬೋದು ಅಥವಾ ಆ ಥರ ಒಂದು ಬೇರೆ ಬೇರೆ ಬಿಟ್ಟರೆ ಎಲ್ಲವೂ ಸಿಗುತ್ತೆ. ಇಂಟರ್ನೆಟ್ ಇದೆ, ಯೂಟ್ಯೂಬಲ್ಲೇ ಬರುತ್ತೆ, ನೆಟ್ಫ್ಲಿಕ್ಸ್ ಇದೆ. ನೀನು ಏನು ಇವತ್ತು ನಾವಿಲ್ಲಿ ಏನು ಎಂಜಾಯ್ ಮಾಡ್ತಾಯಿದ್ದೀವಿ ಅದೆಲ್ಲವೂ ಹಳ್ಳಿಯಲ್ಲೂ ಸಿಗ್ತಾಯಿದೆ.
ಇದೇ ಥರ ಹಲವಾರು ಸಂದರ್ಭಗಳನ್ನು ನಮ್ಮ ಜೀವನದಲ್ಲಿ ನಡೀತಕ್ಕಂಥ ಸಂದರ್ಭಗಳನ್ನು ನೀವು ಕ್ಯೂರಿಯಸ್ ಆಗಿ ಆ ಒಂದು ಈ ಬುಕ್ಸಲ್ಲಿ ಮೂಡಿಬಂದಿದೆ ಆ್ಯಕ್ಚುಲಿ. ಈ ಒಂದು ಪುಸ್ತಕವನ್ನು ಯಾವ ಒಂದು ವಯಸ್ಸಿನ ವರ್ಗದವರು ಓದ್ಬೋದು ಅಂತ ಹೇಳಿ ನಿಮ್ಮ ಅಭಿಪ್ರಾಯ?
ಆ್ಯಕ್ಚುಲಿ ಈ ಪುಸ್ತಕಕ್ಕೆ ಯಾವುದೊಂದು ವಯಸ್ಸಿನ ವಯೋಪರಿಮಿತಿ ಏನಿಲ್ಲ, ಎಲ್ಲರೂ ಇದನ್ನು ಪುಸ್ತಕವನ್ನು ಓದ್ಬೋದು. ಯಾಕೆಂದರೆ ಇದರಲ್ಲಿ ಸೈನ್ಸ್ ಇದೆ, ಸ್ಪಿರಿಚುವಾಲಿಟಿ ಇದೆ, ಸೋಷಿಯಾಲಿಟಿ ಇದೆ, ಹ್ಯುಮ್ಯಾನಿಟಿ ಇದೆ, ಎಲ್ಲವೂ ಇರೋದರಿಂದ ಎಲ್ಲ ವರ್ಗದವರು ಇದನ್ನು ಪುಸ್ತಕ ಓದಬೇಕು. ಆ್ಯಕ್ಚುಲಿ ಓದಿದಾಗ ಎಲ್ಲ ಅವ್ರಿಗೂ ಆ ಪುಸ್ತಕದ ಬಗ್ಗೆ ಒಂದು ಇದಾಗುತ್ತೆ. ಆಮೇಲೆ ಈ ಪುಸ್ತಕ ಇಂಗ್ಲೀಷಲ್ಲೂ ಕೂಡ ಇದೆ. ಇದನ್ನು ಚಂದ್ರ ಮೇಲೆ ಬಂದ ನೋಡು ಎಂಥ ಚಂದ ಅನ್ನೋದು ಕನ್ನಡ ಪುಸ್ತಕ ಆದರೆ, ಮೂನ್ಲೈಟ್ ಮ್ಯೂಸಿಂಗ್ಸ್ ಅಂತ ಇಂಗ್ಲೀಷ್ ಪುಸ್ತಕ, ಸೇಮ್ ಅದನ್ನು ಇಂಗ್ಲೀಷಲ್ಲಿ ಬರೆದಿದ್ದೀವಿ.
ಓಕೆ,
ಸೊ ಇಂಗ್ಲೀಷ್ ಪುಸ್ತಕನೂ ಸಿಗುತ್ತೆ, ಎರಡು ಪುಸ್ತಕಗಳು ಸಿಗುತ್ತೆ. ಆಗಸ್ಟಿಂದ ಎಲ್ಲ ಕಡೆ ಈ ಒಂದು ಎಂಟೈರ್ Karnataka ದಲ್ಲಿ, ಆಮೇಲೆ ನೀವು ಅಮೆಜಾನ್ನಲ್ಲಿ ಬೇಕಾದ್ರೆ ಬುಕ್ ಮಾಡ್ಬೋದು, ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡ್ಕೋಬೋದು. ಆ ಥರ Total Kannada ಅವರ ಒಂದು ಇದರಿಂದ ಈ ಪುಸ್ತಕ ಹೊರಗಡೆ ಬರ್ತಾ ಇದೆ. ಸೊ ಇನ್ನೂ ಹೆಚ್ಚಿನ ಒಂದು ಈ ಪುಸ್ತಕದ ಬಗ್ಗೆ ವಿಚಾರಗಳನ್ನು ಪುಸ್ತಕ ಬಿಡುಗಡೆ ಆದ ನಂತರ ಮತ್ತೆ ನಾವು ಕೂತ್ಕೊಂಡು ಹೆಚ್ಚಿನ ವಿಚಾರಗಳನ್ನು ಮಾತಾಡ್ತಾ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ.
ಶೋರ್ ಸರ್, ಖಂಡಿತ ಈ ಒಂದು ಬುಕ್ಸ್ನ ಬಿಡುಗಡೆಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ಸರ್ ಹೇಳಿರೋ ಪ್ರಕಾರ Total Kannada ಅವರ ಸಹಭಾಗಿತ್ವದಲ್ಲಿ ನಾವು ಈ ಒಂದು ಪುಸ್ತಕವನ್ನು ಎಲ್ಲ ಕಡೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಎಲ್ಲರೂ ಈ ಪುಸ್ತಕವನ್ನು ತಗೊಂಡು ಅದರ ಒಂದು ಸವಿಯನ್ನು ನೀವು ಕೂಡ ಸವಿರಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. Thank you.